ಹಲೋ.
ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗವ ಮಾರಿ ತೋರಿಸುವ, ಹೊರಗವ ಮಾರಿ ತೋರಿಸುವ.
ಮಾರಿ ತೋರಿಸಬ, ಹೊರಗ ಬಾ, ಮಾರಿ ತೋರಿಸಬ. ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ.
ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗವ ಮಾರಿ ತೋರಿಸುವ, ಹೊರಗವ ಮಾರಿ ತೋರಿಸುವ.
ಹೊರಗ ಬಾ, ಮಾರಿ ತೋರಿಸಬ.
ಅಲ್ರಿ, ನಮ್ಮ ಬಾಳೆ ಹೆಂಗಾಗೈತೆ ಅಂದ್ರೆ, ಒಂದು ಊರಾಗ ಒಬ್ಬ ಕೈ ಇಲ್ದವ ಇದ್ನಂತ. ಕೈ ಇಲ್ದವ ಇನ್ನೇನಪ್ಪ, ಒಂದು ಕೈ ಇದ್ದಿಲ್ಲಂತ ಅವಂಗ. ಯಾವ ಏನು ಮಾಡಿದಂತ, ಒಂದು ಕೈ ಇಲ್ಲ ನಾ ಯಾರ ಏನು ಮಾಡಲಿ ಅಂತೇಳಿ ಒಂದು ಬಿಲ್ಡಿಂಗ್ ಮೇಲೆ ಹತ್ತಿ ಸಾಯಕ್ಕೆ ಹೋಗಿದ್ನಂತ. ಎಲ್ಲರೂ ಊರಾಗ ಮಂದಿ ಎಲ್ಲರೂ ಕೂಡಿದ್ರಂತ, ಯಾಕೆ ತಮ್ಮ ಕೈ ಇಲ್ಲಾದ್ರೆ ಏನಾತ, ಏನಾರ ಮಾಡಿ ಜೀವನ ಮಾಡ್ಬೇಕು ಬಾ ಅನ್ನೋದಂತ. ಏ ಇಲ್ಲ, ನಾ ಸಾಯದ ಸೈ ಅಂತೇಳಿ ಹಠನ ಮಾಡಿದ್ನಂತ ಅವ. ಎಲ್ಲರೂ ಜನ ಭಾಳ ಕೂಡಿದ್ರಂತ. ಅದ್ರಾಗ ಒಬ್ಬವ ನಾ ಸಾಯದ ಅಂದಂತ. ಅದ್ರಾಗ ಒಬ್ಬವ ಜನ ಭಾಳ ಇದ್ರಂತ. ಅದ್ರಾಗ ಒಬ್ಬ ಕುಣ್ಯಾಕುತ್ತಿದ್ನಂತ. ಅವಾಗ ಅವ ಒಂದು ಕೈ ಇಲ್ದವ ಅವ್ನು ನೋಡಿದ್ನಂತ. ಯಾಕಲೇ ತಮ್ಮ ನೀನು ಕುಣ್ಯಾಕುಂತಿದಿ, ಯಾಕೆ ನಾ ಒಂದು ಕೈ ಇಲ್ದವ ಸಾಯಕುಂತ, ನೀನು ಯಾಕೆ ಕುಣ್ಯಾಕುಂತಿ, ನಿನಗೆ ಎರಡು ಕೈ ಇಲ್ಲ ಅಂದಂತ. ಅವ ಎರಡು ಕೈ ಇಲ್ದವ ಕುಣ್ಯಾಕುಂತದ್ದ. ಅದಕ್ಕೆ ಅವ ಯಾಕಲೇ ನಾ ಒಂದು ಕೈ ಇಲ್ದವ ಸಾಯಕುಂತಾನಿ, ನೀ ಎರಡು ಕೈ ಇಲ್ದವ ಯಾಕೆ ಕುಣ್ಯಾಕುಂತಿ ಅನ್ನಂತ. ಅವ ತೆಳಗಿಳಿದು ಬಂದು ಕೇಳಿದಂತ, ಹೇಳಿದಂತವ, ಇಲ್ಲಲೇ ನನಗೆ ಕೆರ್ಕೊಳ್ಳಾಕ ಬರ್ದ ಜಿಗಾಗದಾಗ ಕೆರ್ಯಾಕುಂತತಿ, ಅದಕ್ಕೆ ನಾನು ಕುಣ್ಯಾಕುಂತಾನಿ ಅನ್ನಂತ. ಹೊಗ್ಗೋ ಇವನವನ, ಇಡೀ ಊರು ಸುತ್ತಿದ್ರು ಯಾರು ರೈತರು ಒಬ್ರು ನಮ್ಮನ್ನು ಮಾತಾಡ್ಸಕ್ ದಿಕ್ಕಿಲ್ರಿ. ಅಲ್ರಿ, ಪಾಪ ಅವ್ರ ಏನ್ ಮಾಡ್ಯಾರ, ಮಳೆಗಾಲ ಬಂದ್ರು ಮಳೆ ಆಗಾಕ ತಯಾರಿಲ್ಲ, ಮಳಿ ಆದ್ರ ನಮ್ಮನ್ನು ಮಾತಾಡ್ಸ್ಯಾರ. ಹೋಗ್ಲಿ ಬಿಡ್ರಿ, ಸಾಕು ಸಾಕಾಗಿ ಹೋಗೈತ್ರಿ ಎಣ್ಣೆ ಗೊಬ್ಬರ ಮಾರೋ ವ್ಯಾಪಾರನ, ಸಾಕು ಸಾಕಾಗಿ ಹೋಗೈತಿ ನೋಡ್ರಿ ನನಗೆ.
ಕದಂಬರಕ್ಕಮ್ಮ ನಾ ಗೋಲಿ ಸೋಡಾ ಬಾಟಲಿ, ಕದಂಬರಕ್ಕಮ್ಮ ನಾ ಬಂದೆ ಬುಲ ಕಾಟಲಿ, ರಿಂಗ ರಿಂಗ ರೋಜಲಿಂಗ ಹುಟ್ಟು ಬರುವಾಗ ಅಡ್ಡ ಸೆರಗು ಜಾರಿ ಬಿತ್ತು ಹೆಂಡ ಸುರಿವಾಗ. ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ ಕುಡಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ಕದಂಬರಕ್ಕಮ್ಮ ನಾ ಗೋಲಿ ಸೋಡಾ ಬಾಟಲಿ, ಕದಂಬರಕ್ಕಮ್ಮ ನಾ ಬಂದೆ ಬುಲಕ. ಏನಮ್ಮವ ಒಬ್ನ ನಿಂತ ಏನ ವಿಚಾರ ಮಾಡಕತ್ತೀಯಲ್ಲ?
ತಗೊಳಪ್ಪ, ಅದೇನ ಅಂತಾರಲ್ಲ, ಸುಳಿ ಮನೆಗೆ ಬೆಂಕಿ ಎತ್ತಿ ಉರಿತದಂತ, ಮಿಂಡ್ ಹರಕ್ ಚಾಪಿ ಹಿಡ್ಕೊಂಡು ಎಲ್ಲಿ ಹಾಸ್ಲಿ ಎಲ್ಲಿ ಹಾಸ್ಲಿ ಅಂದದಂತ. ಅಲ್ಲಲ್ಲೇ ಅಲ್ಲಲ್ಲೇ ಸಂಗಿ, ರೈತರೆಲ್ಲ ಮಳಿ ಇಲ್ದ ಹೊಟ್ಟಿಗೆ ನೆಲಕಚ್ಚಿ ಮಕ್ಕಂಡ್ರ ನಮ್ಮಂತ ವ್ಯಾಪಾರ ಮಾಡೋರು ಕೆಟ್ಟ ಬಿಸಿಲ ತಿರುಗಿ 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 ಕರೆ ಮುಷೆ ಆದಂಗ ನಾ ಆಗೇನಿ. ನಿಮ್ಮಪ್ಪ ರಾಂಡಿ ಮುಂಡ್ಯಾರ ದುಡ್ಡು ಹೊಡೆದು ತಂದ ಮನ್ಯಾಗ ತಿಂದು ಕುತ್ಕೊಂಡು ಕ್ಯಾಂಪುರಿ ಮಂಗೆ ಆದಂಗ ನೀ ಆಗಿ ನೋಡ್ಲೆ.
ಮಾವ, ಅದೇನ ಅಂತಾರಲ್ಲ, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ಅನ್ನೋ ಗಾದೆ ಮಾತು ನಿನಗೆ ಗೊತ್ತಿಲ್ಲೇನ?
ಹಾ ಗೊತ್ತಾಯ್ತು ಬಿಡ.
ಬಿಡ, ಯಾಕೆ ಚಿಂತೆ ಮಾಡ್ತಿ? ಅದಿರ್ಲಿ, ಏನೇನ್ ತಂದಿ? ನಾನ್ ತಗೊಳ್ಳೋ ಅಂತವ್ ಏನ್ ಅದಾವ ನಿನ್ನ ಹತ್ರ?
ನನ್ನ ಹತ್ರ ಎಲ್ಲ ಅದಾವ. ಒಂದು ಎಣ್ಣೆ ಐತಿ, ಆ ಎಣ್ಣೆ ನಿಮ್ಮ ಹೊಲಕ್ಕೆ ಹೊಡೆದು ನೋಡ, ನಿಮ್ಮ ಹೊಲದಾಗಿನ ಕರಿಕಿನೂ ಉಳಿಯಲ್ಲ, ಜೇಕನೂ ಉಳಿಯಲ್ಲ. ಮತ್ತೆ ಎಲ್ಲಾರ ಸಂಧ್ಯಾಗ ಒಂದೇ ಹುಳ ಉಪ್ಪಡಿ ಇದ್ರ ಅವು ಉಳಿಯಲ್ಲ, ಎಲ್ಲ ಸ್ವಚ್ಛ. ಒಂದು ಸಲ ಹೊಡೆದು ನೋಡ್ತೀನಿ ಮತ್ತೆ.
ಬ್ಯಾಡಪ್ಪ,
ಯಾಕೆ ಬೇಡ?
ನಮ್ದೆಲ್ಲ ಕರುಕಿನೂ ಇಲ್ಲ, ಜಯಕ್ಕೂ ಇಲ್ಲ, ಹುಳ ಉಪ್ಪಡಿ ಅಂತೂ ಮೊದ್ಲೇ ಇಲ್ಲ ನಮ್ಮ ಹೊಲದಾಗ. ಮೊನ್ನೆನ ಕುಂಟಿ ಹೊಡಿಸಿ ಎಲ್ಲ ಸ್ವಚ್ಛ ಮಾಡ್ಬಿಟ್ಟಿವಿ.
ಆ ಬೇಡ ಬಿಡ, ಎಣ್ಣೆ ಗೊಬ್ಬರ ಬೇಡ ಅಂದ್ರ ಹಿಂದಿಂದ ಕರ್ರೆ ಗೊಬ್ಬರ ಬೇಕಾ ಏನು ಮುಂದಿಂದ ಬಿಳೆ ಗೊಬ್ಬರ ಬೇಕಾ ಅಂತೀನಿ.
ಏ ಮಬ್ಬ, ಹಳೆ ಮಬ್ಬ, ಏನದು ಹಿಂದಿಂದ ಕರೆ ಗೊಬ್ಬರ ಮುಂದಿನ ಬೆಳಿ ಗೊಬ್ಬರ?
ಯಾಕ ಲೇ ಸಂಗಿ, ಹಂಗೆ ತಪ್ಪು ತಿಳಿಬೇಡ್ಲೆ. ಈ ತಾಳನ ಮಾತಿನೊಳಗೆ ಒಂದು ಅರ್ಥ ಐತಿ. ಹಿಂದಿಂದ ಕರಿಯ ಗೊಬ್ಬರ ಅಂದ್ರ ಹಿಂದೆ ಹಿರಿಯರು ಬಿತ್ತಿದ್ರಲ್ಲ ತಿಪ್ಪಿ ಗೊಬ್ಬರನ, ಅದಕ್ಕೆ ಕರಿಯ ಗೊಬ್ಬರ ಅಂತಾರ. ಮುಂದಿಂದು ಬಿಳಿಯ ಗೊಬ್ಬರ ಅಂದ್ರ ಈಗಿನಾರ ಹಾಕ್ತಾರಲ್ಲ ಯೂರಿಯಾ ಗೊಬ್ಬರನ, ಅದಕ್ಕೆ ಬಿಳಿಯ ಗೊಬ್ಬರ ಅಂತಾರ. ಕೊಡ್ಲೇನ ಮತ್ತ?
ನಿನ್ನ ಅಜ್ಜಿ ಅಲ್ಲ, ಚಂದಾಗಿ ತಿಪ್ಪಿ ಗೊಬ್ಬರ ಯೂರಿಯಾ ಗೊಬ್ಬರ ಅಂದ್ರೆ ನನಗೆ ಅರ್ಥ ಆಗೋದಿಲ್ಲ. ಏನಾರ ತಗೊಂಡ್ ಹೋಗಿ ಒಂದ್ ಇಟ್ಟ ಬಿಡ್ತೀನಿ ನೋಡ್. ಬ್ಯಾಡಪ್ಪ, ನಿನ್ನ ಗೊಬ್ಬರ ನನಗ್ ಬೇಡ.
ಸಂಗಿ, ಬೆಳಗಿನ ವ್ಯಾಪಾರ ಹಂಗೆಲ್ಲ ಬಿಡಾಕ್ ಹೋಗ್ಬಾರ್ದು. ನಮಗೂ ಭಾಳ ದಿವಸ ಆತು, ಒಂದ್ಸಲ ಬೋಣಿಗೆ ಮಾಡೇ ನೋಡ.
ಏನ್ ಅದಾವ ನಾನ್ ತಗೊಳವು ಅಂತ ಅದಾವ ನಿನ್ನ ಹತ್ರ?
ನನ್ನ ಹತ್ರ ಮೂರು ಅದಾವ, ಕೊಡ್ಲೇನ ಮತ್ತೆ?
ಏ ಖಬರಗೇಡಿ, ಹಳೆ ಖಬರಗೇಡಿ, ಏನದ ಮೂರ್ ಇರೋದ?
ಲೇ ಮೂರು ಅಂದ್ರ ಬಿತ್ತಾಕ ಗೊಬ್ಬರ ಎಣ್ಣೆ ಬೇಡ ಅಂದ ಹೊಲ್ಯಾಕ. ಇನ್ನು ಬಿತ್ತಾಕ ಬೀಜ ಐತಿ ನಮ್ಮ ಹತ್ರ. ಆ ಬೀಜ ನಿಮ್ಮ ಹೊಲ್ದಾಗ ಬಿತ್ತಿ ನೋಡ, ಹೆಂಗಾರ ಮೊನ್ನೆ ಕುಂಟಿ ಹೊಡ್ಸಿಟ್ಟನಂತಿ ಹೊಸ ಹೊಲ, ಬಿತ್ತಿ ನೋಡು ಹೆಂಗೆ ಬರ್ತೈತಿ ಫಸಲ್ ಅನ್ನೋದು ಅವಾಗ ಹೇಳುವಂತೆ ಅಂತ.
ಆ ಫಸಲ್ ತೆಗ್ಯಾಕ ಹೋದ್ರ ಉಸುಲ್ ಕಿತ್ತಂಗ ಓದಿತ ನಮ್ಮಪ್ಪ.
ಉಸುಲ್ ಸಿಗಂಗ್ ಒದ್ಯಾಕ ನಿಮ್ಮ ಅಪ್ಪಗೆ ಹೇಳಲಿ, ಅವ ನನ್ನ ಅರಸಾಕಾನ ಅಂತ.
ಅದನ್ನ ಹೇಳಕ್ ಹೋದ್ರ ಜಾಡ್ಸ್ ಹೋದ ಬಟ್ಟಿ ಗಂಟ ನನ್ ತಲೆ ಮೇಲೆ ಇಟ್ಟು ಹೊರಗ್ ಹಾಕ್ತಾನ ಮನೇನ್.
ಹಂಗಾರ ಮತ್ತ್ಯಾಕ ತಡ ಚಿಂತೆ ಮಾಡ್ತಿ ಚಿನ್ನ, ನಿನಗೆ ಹಾಕ್ತೀನಿ ಮೂರು ಬ್ರಹ್ಮ ಗಂಟ.
ಹೌದೇನು ನನ್ನ ಮಾವ?
ಮೊದಲ ಜವಾರಿ ಮನಕ ಬಂದರ ಬಾಹುಕಿ ಒಮ್ಮೆ ಕಣಕ ಹೊಡಿ ಸಾವಿರ ತಂಗಿ.
16ರ ಹುಡುಗಿ ಬಂದೀದಿ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡತನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ, ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಹುಡುಗಿ ತುಳಿಬೇಕ ನಿನ್ನ ಹುಳಕ ಬಂದ ನಿಂತಿದ್ದೀನಿ ಕನಕ. ಕುಣದ ಕುಣಿಯಕ್ಕೆ ಟುಣ ಟುಣಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ.
ಏನ ಹುಡುಗಿ?
ಮೊದಲ ಜವಾರಿ ಮನಕ ಬಂದರ ಅವೊಮ್ಮೆ ಕನಕ, ಮೊದಲ ಜವಾರಿ ಮನಕ ಬಂದರ ಅವೊಮ್ಮೆ ಕನಕ. ನೀ ಕಾಣತಿಯ ಮಸ್ತ ಹುಡುಗಿ ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವಾರಿ ಪೀಸ ನನಗ ಕೊಡಬಾರ ಕಿಸ್ಸ. ಮೊದಲಿಗಿಂತ ಕಾಣತಿ ನೈಸ, ಮೊದಲಿಗಿಂತ ಕಾಣತಿ ನೈಸ, ಕುಂತ್ರು ನಿಂತರು ನಿನ್ನದ ದ್ಯಾಸ.
ಅಯ್ಯೋ, ಎಷ್ಟು ಚಂದ ಐತಿ.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾ ಕನಕ. ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾ ಕನಕ.
ಸಾಕು ಮಾಸ್ತರ್, ಇನ್ನು ಬೆಳಗ್ಗೆ ತನಕ ಟೈಮ್. ಹಾ ಮಾವ, ಟೈಮ್ ಆತ್, ನಮ್ಮಪ್ಪ ಬರಂಗಾತ, ನೀ ಮುಂದೆ ಹೋಗು.
ಓ ಹಂಗಾರೆ ಸಿಂಗಿ, ನನ್ನ ನಿನ್ನ ಭೇಟಿ ಮತ್ತೆ ಮುಂದಿನ ವಾರ ಇಲ್ಲೇ ಭೇಟಿಯಾಗನ.
ಹಾ
ಅಲ್ಲಿ ಮಠ ಟಾಟಾ ಬಾಯ್ ಬಾಯ್.
ಟಾಟಾ ಮಾಮ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಂದತಿ ಫ್ಯಾಷನ್ನ, ಏರಿಯಾದ ಹುಡುಗರ ಹಿಂದ ಬಿದ್ದರ ಆಗೈತಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಬಂದತಿ ಫ್ಯಾಷನ್ನ, ಏರಿಯಾದ ಹುಡುಗರ ಹಿಂದ ಬಿದ್ದರ ಆಗೈತಿ.
ಎತ್ತು ನಿನ್ನ ಗಾಂಡೀವ.
ತರವಲ್ಲ ತಂಗಿ ನಿನ್ನ ತಂಬೂರಿ, ಬಾರಿಸದಿರು ತಂಬೂರಿ. ತರವಲ್ಲ ತಂಗಿ ನಿನ್ನ ತಂಬೂರಿ, ಸರ್ವ ಬಾರಿಸದಿರು ತಂಬೂರಿ.
ತಂಬೂರೀಶ್ವರ ದೊರದೆ ಬಾರಿಸದಿರು ತಂಬೂರಿ, ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ ದೊರದೆ ಬಾರಿಸದಿರು ತಂಬೂರಿ.
ಸಾಕಾಗೈತ್ ನೋಡಪ್ಪ ಈ ದನ ಕಾಯ ಯಾವಾರ ಬಂದ್ರ ನಾಲ್ಕು ಎಮ್ಮೆ ಎತ್ತಾಗ ಹೋಗ್ಯಾವ ಅನ್ನೋದು ಗೊತ್ತಿಲ್ಲ. ಇನ್ನೂ ಒಂದ್ ಎಮ್ಮೆ ಹಿಡ್ಕೊಂಡ್ ಬಂದನಿ, ಆದ್ ಎತ್ತ ಹೋಗೈತೆ ಅನ್ನೋದು ಗೊತ್ತಿಲ್ಲ. ಬರ್ಲಿ ಬರ್ಲಿ ನೋಡೋಣ.
ಏ ಬಾವಾ, ನೀನ್ ಹಾಡ್ ಕೇಳಕ್ ನನ್ನ ಟೈಮ್ ಇಲ್ಲ, ದಾರಿ ಬಿಡು.
ತಡಿ ಲೇ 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 ತಡಿ ತಡಿ. ನಾಟಕ ಜಾತ್ರೆ ಗದ್ದದಾಗ ಎಲ್ಲಾರ ಬಿದ್ದು ಉಡಾಡಿದಂದ್ರ ಉಡಾಳ್ ಹುಡ್ರು ಹಂಗ ಸುಮ್ಮನೆ ಬಿಡಂಗಿಲ್ಲ ಲೇ ನಿನ್ನ ಬುದ್ಧಿಗಡಿ ಹುಡುಗಿ ನೀನ.
ಅಲ್ಲ ಮಾವ, ಹಾಡ್ಕೊಂತ ನಾನ್ ಬಿದ್ರ ನೀನಾಗುತ್ತೆ ಏನ? ಅಷ್ಟು ಸಂತೋಷ ಆಕೈತೆ ನಿನಗ್ ನಾ ಬಿದ್ರ?
ಲೇ ಸಂಗಿ, ಸಂತ ಶಿಶುನಾಳ ಸರಿ ಬಜ್ಜರ ಆಡ ಅಂದ್ರ ಒಬ್ಬೊಬ್ಬರಿಗೆ ತಟ್ಟಿ ತಟ್ಟಿ ಹೋಗದಂಗ ಆಗೈತಿ, ಇನ್ನೊಬ್ಬರಿಗೆ ಎಬಿಸಿ ಎಬಿಸಿ ಹೋಗದಂಗ ಆಗೈತಿ ಲೇ ಸಂಗಿ.
ಅಯ್ಯ ಅಯ್ಯ, ಸಾಕು ಬಿಡ. ಅದಿರ್ಲಿ ಮಾವ, ಇಲ್ಲಿ ಅಲ್ಲಿ ಹೊಂಟಿದ್ದಿ?
ಈಗ ನಾವು ಸ್ಟ್ರೈಕ್ ಮಾಡಕ್ ಹೊಂಟೇವಿ, ನಮ್ಮ ಒಂದು ಸಂಘ ಮಾಡ್ಕೊಂಡ.
ಆ ಬಾಬಾ ಬಾಬಾ, ದನ ಕಾಯೋರ್ಗು ಸಂಘ ಐತ?
ಯಾಕಿರ್ಬಾರ್ದು ಲೇ ಸಂಗಿ, ಯಾಕಿರ್ಬಾರ್ದು? ಜಾತಿಗೆ ಒಂದು ಸಂಘ ಉಟ್ಕೊಂಡಿರುವಾಗ ನಮ್ಮಂತರಿಗೆ ಮುದ್ದು ಜನರ ದಾರಿ ತಪ್ಪಿಸಿರುವ ಈ ಸಮಾಜಕ್ಕೆ ನಮಗೂ ಒಂದು ಸಂಘ ಯಾಕಿರ್ಬಾರ್ದು ಅಂತೇನೆ.
ಆ ಬಾ ಬಾ, ಹಂಗಾದ್ರೆ ಏನಪ್ಪಾ ನಿಮ್ಮ ಸಂಘದ ಹೆಸರು?
AKD ಸಂಘ ಅಂತ ಅದು.
AKD ಸಂಘ ಹಂಗಂದ್ರೇನ?
ಅಖಿಲ ಭಾರತ ಕರ್ನಾಟಕ ದನಕಾಯ ಯುವಕರ ಸಂಘ ಅಂತ. ಆ ಸಂಘಕ್ಕೆ ನಾನೇ ಅಧ್ಯಕ್ಷಲೇ.
ಆ ಬಾ ಬಾಬಾ, ಭಾರಿ ಐತ್ ಬಿಡಪ್ಪ ನಿಮ್ ಸಂಘದ. ಹಂಗಾದ್ರ ಮೀಟಿಂಗ್ ಎಲ್ಲಿ ಮಾಡ್ತೀರಿ?
ಲೇ ಸಂಘ, ಜನರಿಂದ ಆರಿಸಿ ಬಂದ MLAಗಳು ಬಡವರ ಬಗ್ಗೆ ಚರ್ಚೆ ಮಾಡೋದು ಬಿಟ್ಟು ಬೆತ್ತಲಿಯ ಸಿನಿಮಾ ನೋಡುವ ಹಲ್ಕಟ್ ರಾಜಕಾರಣ ಮಾಡಿ ಎನ್ನಮ್ಮನ.
ಹಂಗಾದ್ರ ನಿಮ್ಮ ಮೀಟಿಂಗ್ ಎಲ್ಲೆಲ್ಲಿ ಇರ್ತೈತಿ? ನಿಮ್ಮ ಸಂಘದ ಉದ್ದೇಶ ಏನು?
ಲೇ ಸಂಗಿ, ನಮ್ಮದ ಯಾವುದಾದ್ರೂ ಒಂದು ಹಾಳಾದ ಹೊಲ ನೋಡಿ ನಮ್ಮ ದನಗಳು ಎಲ್ಲ ಮೈಯಾಕ ಬಿಟ್ಟು ಆ ಒಂದು ಜಾಲಿ ಗಿಡದ ಬುಡಕ ಮೀಟಿಂಗಿಗೆ ಕುಂತೀವಿ ಅಂದ್ರೆ ಸಾಕಲೇ, ಆ ಹೊಲದ ಮಾಲೀಕ ಬಂದು ನಮ್ಮನ್ನ ಕೆರ ತಗೊಂಡು ಚರಮರೆ ಮಠ ಹೊಡೆದ್ರು ಬಿಟ್ಟು ಕದ್ಲ ಮಕ್ಕಳು ನಾವು ಅಲ್ಲಿ ನೋಡೆ.
ಬರಬರಿ ಆತ್ ಬಿಡಪ್ಪ, ಭಾರಿ ಐತಿ ನಿಮ್ಮದ ಸಂಘದ ಉದ್ದೇಶ. ಅದಿರ್ಲಿ, ಸ್ಟ್ರೈಕ್ ಎಲ್ಲಿ ಮಾಡ್ತೀರಿ ಅನ್ನಂಗ ಆತ್ ನೀವು.
ಲೇ ಸಂಖ್ಯೆ, ನಮ್ಮ ಸರ್ಕಾರದ ದುಡ್ಡು ಹಾಳು ಮಾಡುವ ಉದ್ದೇಶ ಅಲ್ಲಲೇ, ನಮ್ಮನ್ನ ಭ್ರಷ್ಟ ರಾಜಕಾರಣ ಮಾಡಿ ಏನ ನಮ್ಮ ಉದ್ದೇಶನ ಬೇರೆ ಐತಿ.
ಏನೈತಪ್ಪ ನಿಮ್ಮ ಉದ್ದೇಶ?
ಲೇ ಇವತ್ತ ಯತ್ನಾಳಿಗೆ ಹೊಂಟೇವಿ, ಅಲ್ಲೇ ಇವು ನಾಟಕ ಬರೀತಲ್ಲ ಗಾದಿ ಮಾತು ಗಾಡಿಗೆ ಅಂತ ಗುರುರಾಜ ಕವಿಗಳದಾರಲ್ಲೇ, ಅವರು ಎಂತೆಂಥರ ಬಗ್ಗೆ ನಾಟಕ ಬರುತ್ತಾರೆ. ಅದಕ್ಕೆ ಅವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡಿ ಇವತ್ತ ಎರಡ್ರಾಗ ಒಂದು ಎಲ್ಲ ದನ ಇಟ್ಕೊಂಡು ಅಲ್ಲಿ ಅವ್ರ ಮನೆ ಮುಂದೆ ಹೋಗಿ ಸ್ಟ್ರೈಕ್ ಮಾಡಕ್ ಹೊಂಟೇವಿ.
ಅಯ್ಯ ಶಿವನ, ಪಾಪ ಕವಿಗಳು ಏನು ಮಾಡ್ಯಾರ? ಏನಾತದ ಹಿಂಗ್ ಮಾಡಕತ್ತಿ?
ಲೇ ನೋಡ್ ಸಂಗಿ, ಯಾಕಿರ್ಬಾರ್ದು, ನಮಗೂ ಒಂದು ಸಂಘ ಯಾಕಿರ್ಬಾರ್ದು ಅಂತೇನಿ. ಯೋಗರಾಜ್ ಭಟ್ರ ಮನೆ ಮುಂದೆ ಹೋಗಿ ದನ ಕಾಯೋ ಸಿನಿಮಾ ಮಾಡಿಸಿದ್ವಿ. ಇನ್ನ ಈ ನಾಟಕ ಬರೀತಾರಲ್ರಿ, ಅವ್ರಿಗಾರ ಬುದ್ಧಿ ಬೇಡೇನ ಸ್ವಲ್ಪರ? ಎಂತೆಂಥವ್ರ ಬಗ್ಗೆ ನಾಟಕ ಬರ್ದಿರ್ತಾರ, ನಮ್ಮಂತ ತುಳಿತಕ್ಕೆ ಸಿಕ್ಕವ್ರ ಬಗ್ಗೆ ಒಂದು ನಾಟಕನೇ ಬರ್ದಿಲ್ಲ. ಅದಕ್ಕೆ ಎಲ್ಲ ದನಗಳು ಹೊಡ್ಕಂದು ಎಲ್ಲರಿಗೂ ಹೇಳೇನಿ, ಒಟ್ಟರು ಅವ್ರ ಮನೆ ಮುಂದೆ ಹೋಗಿ ಸ್ಟ್ರೈಕ್ ಮಾಡಕ್ ಹೊಂಟೇವಿ, ಸ್ಟ್ರೈಕ್.
ಅಯ್ಯಯ್ಯ, ಟೈಮ ಕೆಟ್ಬಿಟ್ಟೈತ್ ಬಿಡು ಆ ಕವಿಗಳದು ಪಾಪ. ಬೆಳಗ್ಗೆ ಎದ್ದ ಯಾರ ಮುಖ ನೋಡಿದ್ರು ಏನೋ ಪಾಪ. ಅದಿರ್ಲಿ ಮಾವ, ಐತಲ್ಲ, ನನಗೂ ನಾಟಕ ಅಂದ್ರೆ ಒಂಥರ ಮೈ ಜುಮ್ ಅಂತೈತಿ ನನಗೂ.
ಲೇ ಚಪ್ರಿ, ನಾಟಕ ಅಂದ್ರೆ ಹಂಗ ಸುಮ್ಮನೆ ಅಲ್ಲಲೇ, ಅದಕ್ಕೆ ಮನಸ್ಸು ಬಿಚ್ಚಿ ಕೈ ಕೊಟ್ಟು ಕುಣಿಬೇಕು.
ತಡೀಲಿ ಹೇಳ್ತ ನಾನು, ಆ ನಾಟಕದಲ್ಲಿ ನನಗೂ ಒಂದು ಪಾತ್ರ ಹಾಳ್ಕೊಡು ನೀನು.
ಅದಲ್ಲೇ ನಾ ಏನ್ ಹೇಳಿದೆ, ಮನಸ್ಸು ಬಿಚ್ಚಿ ಕೈ ಕೊಟ್ಟು ಕುಣಿಬೇಕು ಅಂದ್ರ ಅದು ನಿನ್ನ ಕಡೆಯಿಂದ ಸಾಧ್ಯ ಇಲ್ಲ ಬಿಡಲೆ ಹೋಲೆ.
ಯಾಕ? ಏ, ನಾ ಕುಣಿಯೋದ್ರೊಳಗೆ ಎತ್ತಿದ ಕೈ.
ಹಾಗಾದ್ರ ಒಗಿ ಒಂದು ಬಿಚ್ಚಿ ಒಗಿದ್ ಬಿಡೋಲ್ಲ.
ಏ ತಡೆಯ ಬಿಚ್ತೀನಿ. ಹಾ ಹಾ, ಆತ ಆತ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸ ತಾಳೋ ನಕರಿ, ಹುಡುಗರು ಹೋಗ್ಯಾರು ಹೌಹಾರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಹೊಡಿ ಚಾವ್ಗ್ಯಾಗ ಮಸ್ಕಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಿಸ ತಾಳೋ ನಕರಿ, ಹುಡುಗರು ಹೋಗ್ಯಾರು ಹೌಹಾರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ ಬಾರಿ ಬಾರಿ. ಎದ್ದ ಕಾಣುವಂಗ ಮಿಂಚಿನ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತೀನಿ ನೈಸ. ಹೇರೂರ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ್ ಮ್ಯಾಲ ಹುಡುಗ ಬಲು ಚಂದ. ಹುಡುಗರು ನೋಡಿ ಯಾರ್ಯಾರ ಹೌದ, ಬಂತ ನೋಡ ಒಂದ ಕಂದ. ಹತ್ತೂರ ಹಳ್ಳ್ಯಾಗ ಕೇಳ ಹುಡುಗಿ, ನನ್ನ ಹೆಸರ ಫೇಮಸ್.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ರಾತ್ರಿ ಬೆಳತನ ನಾಟಕ ನಾವು ಮಾಡೋನು ಹೈ ಕ್ಲಾಸ್. ನಾಟಕ ಮಾಡುವ ಪೋರಿ ಕುಣಿತಳ.
ದೋಸ್ತ ಬಾರಿ ಬಾರಿ ಬಾರಿ. ನವಿಲಿನಂಗ ನಡ್ಕೊಂಡ ಬರ್ತಾಳೋ, ಕೋಗಿಲಿ ಹಂಗ ಕೂಗಿ ಕರಿತಾಳೋ, ಜಡಿಗೆ ಹಾಕೊಂಡ ಮಲ್ಲಿಗೆ ಹೂವ, ಜಡಿಗೆ ಹಾಕ್ಯಾಳ ಕೆಂಪನ ಬವ್ವ. ನಿಮ್ಮಪ್ಪ ನನಗ ಸಾದರ ಮಾವ, ನಿನ್ನ ಮ್ಯಾಲ ನನ್ನ ಜೀವ, ಕೊಟ್ಟ ಹೋದ ಹುಡುಗಿ ನನಗ ಒಂದ ನಿನ್ನ ಈ
ಗೊತ್ತಾತ್, ನೀ ಹೇಳಿದ್ ಕೇಳಿಸ್ ನನಗ.
ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈಕ್ಲಾಸ, ಬೆಳ್ಳ ಬೆಳತನ ನಾಟಕ ನಾವು ಮಾಡೋನು ಹೈಕ್ಲಾಸ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸ ತಾಳು ಟಗರಿ, ಹುಡುಗರು ಹೋಗ್ಯಾರು ಹೌಹಾರಿ.
ಎತ್ತು ನಿನ್ನ ಗಾಂಡೀವ.
ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಹೇರೂರ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ.
ಆಮೇಲೆ ನೋಡಂತಿ ತಗೋ. ನಾ ಇನ್ನು ಬರ್ಲ ಮಾವ, ನಮ್ಮ ಅಪ್ಪ ಕಾಯ್ದಿರ್ತಾನ.
ಆತ್ ನಾಳೆಪ್ಪ, ನಾನು ದನಗಳು ಎಲ್ಲೆಲ್ಲಿ ಹೋಗ್ಯಾವ ನೋಡೋಣ.
ಏನ ಕೆಳಗಿಂದ ಕೆಳಗ ಮ್ಯಾಲಿಂದ ಮಾಲ, ಕೆಳಗಿಂದ ಕೆಳಗ ಮ್ಯಾಲಿಂದ ಮಾಲ, ನಡುವಿನ ಜಾಗ ಏನ್ ಹೌಸ್ ಫುಲ್ಲ, ಎಲ್ಲಿ ನೋಡಿದಲ್ಲಿ ಮಾವ ಫುಲ್ಲ ಹೌಸ್ ಫುಲ್ಲ, ಒಳಗು House ಫುಲ್ಲ ಮಾವ, ಹೊರಗು ಹೌಸ್ ಫುಲ್ಲ.
Hello hello hello.
ನಾ ಇನ್ ಬರ್ಲಾ?
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ತಮ್ಮಯ್ಯ. ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು ತಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನವನೇ, ಎಂದೆಂದಿಗೂ ಡಾರ್ಲಿಂಗ್ ನಿನ್ನವನೇ.
ಯಾವ್ದಿದು ಪೀಸ್ ಒಳಗಿಂದ ಬರಕತ್ತೈತಿ? ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಏ ಮಾವ, ನಿನಗೂ ಅವನಿಗೂ ಜಾತ್ರೆ ಸಂದ್ಯಾಗ.
ಇಲ್ಲ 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 ಆಹಾ.
ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜದಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಹೋಗು.
ಬಾಬಾರ ಹುಡುಗಿ ನೀನ, ಬಾಬಾರ ಹುಡುಗಿ ನೀನ, ಬಿಡಬಾರ ನಿನ್ನ ಗಾಡಿ.
ನನ್ನ ಹೆದರ್ಕೊಂಡ್ಬಿಡ್ತೀಯಲ್ಲ ಯಪ್ಪ.
ಬಾಬಾರ ಹುಡುಗಿ ನೀನ, ಬಿಡಬಾರ ನಿನ್ನ ಗಾಡಿ. ಹೇ ಹುಡುಗಿ, ರೆಡಿ ರೆಡಿ ಮಾಡಿ ಬಿಡ್ತೀನಿ ಒಳಗಾಗ, ಲಘು ತಂದ ಬಿಡು ನಿನ್ನ ಗಾಡಿ.
ಎಲ್ಲಿ ಹೋಗೋಣ?